ಪಾರ್ಟ್ನರ್ಸ್, ನಾನೀಗ ಶ್ರೀಕೃಷ್ಣ ಗೋಶಾಲಾ ಬ್ಯಾಗು ಅನ್ನೋ ಕ್ಯಾಂಪ್ ಅಲ್ಲಿ ಇದ್ದೀನಿ. ಸೊ ಬನ್ನಿ, ಈ ಗೋಶಾಲದ ಪ್ರೆಸಿಡೆಂಟ್ ಆದ ಕೃಷ್ಣಮೂರ್ತಿ ಅವ್ರ ಜೊತೆ ಇದ್ದಾರೆ. ಅವ್ರನ್ನ welcome ಮಾಡ್ಕೊಂಡು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಕೃಷ್ಣ ಸರ್, ನಮಸ್ತೆ.
ನಮಸ್ತೆ sir.
Sir, Aura digital business partner digital ಚಾನಲ್ಗೆ ಸ್ವಾಗತ ಸರ್.
ನಿಮ್ಗೂ ನಮಸ್ತೆ, ಒಳ್ಳೇದಾಗ್ಲಿ.
Thank you sir, thank you sir.
Welcome.
Srikrishna Goshala ಏನ್ ಮಾಡುತ್ತೆ, ಇದ್ರ ಬಗ್ಗೆ ನಮ್ಮ ಪಾರ್ಟ್ನರ್ಸ್ ಮಾಹಿತಿ ಕೊಡಿ ಸರ್.
ಹೌದು ಸರ್. ಸರ್, ಚಿಕ್ಕದಾಗಿ ಹೇಳ್ಬೇಕು ಅಂದ್ರೆ ನಮ್ ಶ್ರೀಕೃಷ್ಣ ಗೋಶಾಲಾ ಬಂದು ಭಾರತೀಯ ದೇಸಿ ತಳಿಗಳನ್ನ ಒಂದೊಂದೇ ಕಲೆಕ್ಟ್ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದೀವಿ.
ಸೂಪರ್.
ಮುಂದಿನ ಜನರೇಷನ್ಗೆ ನೆಕ್ಸ್ಟ್ ನಮ್ಮ ದೇಸಿ ತಳಿಗಳು ಅನುಕೂಲ, ಅವ್ರಿಗೂ ಸಾಕಕ್ಕೆ ಅನುಕೂಲ ಆಗ್ಲಿ ಅಂತ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದೀವಿ. ಮುಂಚೆ ನಮ್ ದೇಸಿ ತಳಿಗಳು ಎಪ್ಪತ್ತೈದು ಇದ್ವು, ಈಗ ಒಂದ್ ಮೂವತ್ತರಿಂದ ಮೂವತ್ತೈದು ಬಂದಿದೆ.
ನೀವು ಹೇಳ್ತಿರೋ ಪ್ರಕಾರ ಇದೆ.
ಅರ್ಧ ಅರ್ಧಕ್ಕೆ ಅರ್ಧ ಖಾಲಿ ಆಗೋಗಿದೆ.
Okay
ನಾವು ಅದ್ರಲ್ಲಿ ಈಗ ಇಪ್ಪತ್ತೊಂಬತ್ತು ತಳಿಗಳು ನಮ್ಮ ಗೋಶಾಲೆಯಲ್ಲಿ ಸಾಕ್ತಾ ಇದೀವಿ.
okay
ಯಾರಾದ್ರೂ ಬಂದು ಅದ್ರ ಬಗ್ಗೆ ಮಾಹಿತಿ ಬೇಕು, ನಾವು ಸಾಕ್ತೀವಿ ಅನ್ನೋದ್ರಿಂದ ಯಾವ ತಳಿ ಬೇಕಾದ್ರೂ ಅದ್ರ ಬಗ್ಗೆ ನಾವು ಸಂಪರ್ಕ ಮಾಡಿ ತರಿಸ್ಕೊಡ್ತೀವಿ. ಈಗ ನಮ್ ಜೊತೆಗೆ ಈಗ ನಮ್ಮ ಹಸುಗಳಿಂದ, ದೇಸಿ ಹಸುಗಳಿಂದ ಪ್ರಾಡಕ್ಟ್ಸ್ ಮಾಡಿದೀವಿ.
okay
ಏನು ನಮ್ಮ ಗೋಶಾಲೆಯಿಂದ ತುಪ್ಪ ಆಗ್ಲಿ, ಅಥವಾ ನಾವು ವರ್ಮಿ ಕಾಂಪೋಸ್ಟ್ ಆಗ್ಲಿ, ಬೆರಣಿ ಆಗ್ಲಿ, ನಮ್ ಗೋಶಾಲೆ ಗಂಜಲ ಮತ್ತೆ ಗೊಬ್ಬರದಿಂದ ಜೀವಾಮೃತ ಮಾಡಿ ಬೆಳೆದಿರುವಂತ ಕಬ್ಬಿನಿಂದ ಬೆಲ್ಲ, ಸಿರಿಧಾನ್ಯಗಳು, ಕಡಲೆ ಬೀಜ.
okay okay oh ಸೊ ನೀವ್ ಹೇಳ್ತಿರೋ ಪ್ರಕಾರ ಹಸುಗಳನ್ನ ಸಾಕಿ ಅದ್ರಲ್ಲಿ ಬರೋ ಏನು ಮೂತ್ರ ಅಥವಾ ಸಗಣಿಯಿಂದ ಅದನ್ನ ನೀವು ಗೊಬ್ಬರ ಮಾಡ್ಕೊಂಡು ಅದನ್ನ ಬೈ ಪ್ರಾಡಕ್ಟ್ ಆಗು ಮತ್ತೆ ಅದನ್ನ ನೀವು ಸೇಲ್ಸ್ ಮಾಡ್ತಿದ್ದೀರಾ.
ಹೌದು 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 ಖಂಡಿತ ಖಂಡಿತ ಸರ್, ಖಂಡಿತ.
ಸೂಪರ್ ಸರ್, ಸೂಪರ್. ಹಂಗ
ಜನಗಳಿಗೆ ನಿಜವಾದ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಬೇಕಾದ್ರೆ ನಮ್ ದೇಸಿ ಗೋಶಾಲದು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಅದ್ರದ್ದೇನು ಡಿಫ್ರೆನ್ಸ್ ಇದೆ ಬೇರೆ ಇದಕ್ಕೂ ಇದಕ್ಕೂ ಗೊತ್ತಾಗತ್ತೆ, ಸಾವಯವ ಇದೆಯೋ ಇಲ್ಲ ಅಂತ.
okay okay super sir, super.
ಇದ್ರ ಟೇಸ್ಟೇ ಬೇರೆ ಇರುತ್ತೆ.
ಹಂಗಾರೆ ನಿಮ್ದು ಯಾವ ತರ ಹಸು ಇದೆ, ಯಾವ ತರ ಯಾವ ತಳಿ ಹಸುಗಳಿದೆ, ಜೊತೆಗೆ ಏನೇನ್ ಪ್ರಾಡಕ್ಟ್ಸ್ ಇದೆ ಎಲ್ಲ ತೋರಿಸ್ಕೊಡ್ತೀರಾ ಸರ್?
ಖಂಡಿತ ಸರ್, ಬನ್ನಿ, ಖಂಡಿತ ತೋರ್ಸ್ಕೊಡ್ತೀನಿ, ಬನ್ನಿ ಸರ್, ಬನ್ನಿ
ಹೋಗೋಣ ಅಡ್ರೆಸ್ ಬನ್ನಿ. ಸೊ ಶ್ರೀಕೃಷ್ಣ ಗೋಶಾಲೆ ಯಾವ ತರ ತಳಿಯ ಯಾವ ತರ ತಳಿ ಹಸುಗಳಿದೆ, ಜೊತೆಗೆ ಅವ್ರು ಯಾವ ತರ ಪ್ರಾಡಕ್ಟ್ಸ್ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಸರ್. ನಮಸ್ತೆ. ನಮ್ ಬಂದು ನಮ್ಮ ಪುಂಗನೂರು ತಳಿಗಳು ಭಾರತದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವ್ರು ಸಹ ಈ ತಳಿ ಹಸುಗಳಿಗೆ ಸಾಕಿದ್ದಾರೆ ಮನೆಯಲ್ಲ. ತಿರುಪತಿ ವೆಂಕಟರಮಣ ಸ್ವಾಮಿ ದೇವ್ರಿಗೆ ಇದ್ರದ್ದು ಹಾಲು ಮತ್ತೆ ತುಪ್ಪ ಅಭಿಷೇಕ ಮಾಡೋದು. ಈ ತಳಿ ವಿಶೇಷ ಏನಂದ್ರೆ ನಮ್ಮ ವಿಷ್ಣು ತಪಸ್ ಕೂತಾಗ ಹುತ್ತದ ಹಾಲು ಕೊಟ್ಟಿರೋದ್ರಿಂದ ಇದು ಬಹಳ ಫೇಮಸ್. ಇದು ನಮ್ಮ ದೇಶದಲ್ಲಿ ಈಗ ಒಂದ್ ಎರಡ್ ಸಾವಿರ ಹಸುಗಳಿದೆ ಅಷ್ಟೇ. ಅದ್ರಲ್ಲಿ ಬಂದು ಸ್ವರ್ಣ ಕಪಿಲ ಪುಂಗನೂರ್ದು. ಇದು ಇರೋದೇ ಒಂದ್ ಹತ್ತು ಹಸುನು ಇಲ್ಲ ಇಡೀ ಇಂಡಿಯಾದಲ್ಲಿ. ಇದೇನ್ ವಿಶೇಷತೆ ಅಂದ್ರೆ ನೋಡಿ, ಕೊಂಬು, ಕಣ್ಣಿನ ರೆಪ್ಪೆ, ಕಾಲು ಉಗುರೆಲ್ಲ ಒಂದೇ ಬಣ್ಣನೇ ಇದು. ಅದರಿಂದ ಸ್ವರ್ಣ ಕಪಿಲ ಅಂತಾರೆ. ಬೇರೆ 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 ಸುಮ್ನೆ ಬೇರೆ ಕಡೆ ತೋರ್ಸ್ಬಿಟ್ಟು ಎಲ್ಲ ಸ್ವರ್ಣ ಕಪಿಲ ಅಂತಾರೆ. ಈ ರೀತಿ ಇದ್ರೆ ಮಾತ್ರ ಸ್ವರ್ಣ ಕಪಿಲ ಅಂತ. ಅದ್ ಅಬ್ಸರ್ವ್ ಮಾಡಿ ನೋಡಿ, ಕೊಂಬು ಬಣ್ಣ ನೋಡಿ, ಮೇಲೆ ನೋಡಿ, ಕಣ್ಣಿನ ರೆಪ್ಪೆ ಸಹ ನೋಡಿ, ಬ್ರೌನ್ ಇದೆ ಏನಿದೆ, ಮೂತಿ ನೋಡಿ. ಅದೇ ಬೇರೆ ಹಸು ನೋಡಿ, ಮೂತಿ ಬ್ಲ್ಯಾಕ್ ಇರುತ್ತೆ ನೋಡಿ, ಅದ್ ನೋಡಿ ಏನ್ ಸ್ಕಿನ್ ಕಲರ್ ಇದೆ ಅದೇ ಇದೆ. ಅದರಿಂದ ಸ್ವರ್ಣ ಕಪಿಲ ಅಂತ ಹೇಳ್ತಾರೆ ಸರ್. ನಮ್ಮ ಇದು ಬಂದು ಹರಿಯಾಣ ತಳಿ ಅಂತ ನಮ್ಮ ಹರಿಯಾಣ ಸ್ಟೇಟ್ ಅಲ್ಲಿ ಸಿಗತ್ತೆ. ದಿನಕ್ಕೆ ನಿಮ್ಗೆ ಒಂದ್ ಹತ್ತರಿಂದ ಹದಿನೈದು ಲೀಟರ್ ಹಾಲು ಕೊಡುತ್ತೆ. ಇದು ರೆಡ್ ಸಿಂಧಿ ತಳಿ, ಮೂಲತಃ ಪಾಕಿಸ್ತಾನದ ಇದು. ಈಗ ನಮ್ಮ ಪಂಜಾಬ್ ಮತ್ತೆ ಹರಿಯಾಣ ಪಾಕಿಸ್ತಾನ ಬಾರ್ಡರ್ ಸಿಗತ್ತೆ. ದಿನಕ್ಕೆ ಒಂದ್ ಹನ್ನೆರಡರಿಂದ ಹದಿನಾರು ಲೀಟರ್ ಹಾಲು ಕೊಡುತ್ತೆ ಇದು.
ಬಿಸಿಲು ಅದು ಬಂದು ನಮ್ ಕಿಲ್ಲರಿ ಎತ್ತು. ಇದು ನಮ್ಮ ಕಸಾಯಖಾನೆಗೆ ಹೋಗಿದ್ದು ಪೊಲೀಸರು ತಂದ್ಬಿಟ್ಟು ನಾವ್ ಅದನ್ನ ಸಾಕಿ ಈಗ ಗಾಣಕ್ಕೆ ಬಳಕೆ ಮಾಡ್ತಾ ಇದೀವಿ. ಈಗ ಅದು ಸುತ್ತಿ ಎಣ್ಣೆ ತೆಗಿತಾ ಇದೆ. ಬರೋ ಹಿಂಡಿ ಗೋಶಾಲೆನಲ್ಲಿ ಹಿಂಡಿ ಬಳಕೆ ಮಾಡ್ಕೊಂತ ಇದೀವಿ. ಇದು ನಮ್ಮ ದೀವಣಿ ತಳಿ, ಕರ್ನಾಟಕ ಬೀದರ್ ಮತ್ತೆ ಮಹಾರಾಷ್ಟ್ರ ಭಾಗದಲ್ಲಿ ಸಿಗುತ್ತೆ ದಿಯೋಣಿ ತಳಿ ಅಂತ. ವ್ಯವಸಾಯಕ್ಕೂ ಆಗತ್ತೆ ಮತ್ತೆ ಹಾಲ್ಗೂ ಆಗತ್ತೆ. ಇದು ನಮ್ಮ ಕಿಲಾರಿ ತಳಿ. ಇವೆರಡು ಕಿಲಾರಿ ತಳಿಗಳು.
ಸೊ ಇವೆಲ್ಲ ನಿಮ್ಮಲ್ಲಿ ಸೇಲ್ಸ್ ಸಿಗುತ್ತಲ್ಲ?
ಯಾವ ತಳಿ ಬೇಕಾದ್ರೂ ತರಿಸ್ಕೊಡ್ತೀವಿ ಸರ್. ನಮ್ಮಲ್ಲಿ ಭಾರತೀಯ ದೇಶಿ ತಳಿ ಇಪ್ಪತ್ತೊಂಬತ್ತು ತಳಿ ಇದೆ. ನೀವು ಯಾವ ತಳಿ ಇದ್ರು ನಾವು ತರಿಸ್ಕೊಡ್ತೀವಿ. ಒಳ್ಳೆ ಉತ್ಕೃಷ್ಟವಾದಂತ ತಳಿ ನಮ್ಮ ಗೋಶಾಲೆ ತರಿಸ್ಕೊಡ್ತೀವಿ ನಾವು. ಎಲ್ಲೇ ಇದ್ರು ಡೆಲಿವರಿ ಕೂಡ ತರಿಸ್ಕೊಡ್ತೀವಿ ಸರ್. ಇದು ಡಾಂಗಿ ಅಂತ ಮಹಾರಾಷ್ಟ್ರದ ಕಡೆ ಸಿಗುತ್ತೆ. ಕಾಡು ಪ್ರದೇಶಗಳಲ್ಲಿ ಚೆನ್ನಾಗಿ ಬೆಟ್ಟ ಗುಟ್ಟ ಎಲ್ಲ ತಿಳಿತವೆ, ಹಾಲು ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಗೋಲ್ವಾ ತಳಿ, ಇದು ನಮ್ಮ ಮಧ್ಯಪ್ರದೇಶ ಭಾಗದಲ್ಲಿ ಸಿಗುತ್ತೆ. ಹಾಲ್ಗೂ ಒಳ್ಳೆ ಚೆನ್ನಾಗಿರುತ್ತೆ ಮತ್ತೆ ವ್ಯವಸಾಯಕ್ಕೂ ಆಗುತ್ತೆ. ಎರಡು ಮಲ್ಟಿಪರ್ಪಸ್ ಹಸು ಇದು. ಇದು ನಮ್ಮ ಗುಜರಾತ್ ತಳಿ. ಗುಜರಾತ್ ನ ಗೀರ್ ಅಂತ ಬಹಳ ಫೇಮಸ್, ಕೇಳಿರ್ತಾರೆ ಎಲ್ಲಾ ಕಡೆ. ಹಾಲ್ಗೆ ಒಳ್ಳೆ ತಳಿ ಇದು. ಇದ್ರಲ್ಲಿ ಹಾಲಲ್ಲಿ ಚಿನ್ನದ ಅಂಶ ಇರುತ್ತೆ, ಮತ್ತೆ ಗೋಮೂತ್ರದಲ್ಲೂ ಚಿನ್ನದ ಅಂಶ ಇರುತ್ತೆ. ಗುಜರಾತ್ ತಳಿ ಒಳ್ಳೆ ಹಾಲು ಕೊಡುತ್ತೆ. ಒಂದ್ ಹದಿನೈದರಿಂದ ಇಪ್ಪತ್ತು ಲೀಟರ್ ಕರೆಯುತ್ತೆ ಈ ಹಸು ನಮ್ಮಲ್ಲಿ. ಇದು ಮುರ್ರಾ ತಳಿ, ಮೂಲತಃ ಪಂಜಾಬ್ ಮತ್ತೆ ಹರಿಯಾಣ ಕಡೆ ಸಿಗತ್ತೆ. ಇದು ಒಳ್ಳೆ ಹಾಲು ಇಳುವರಿ ತಳಿನೇ. ಇದು ನಮ್ಮ ಜಾಫರಾಬಾದಿ, ನಮ್ಮ ಮನೇಲಿ ಹುಟ್ಟಿರೋದು ಇದು ಎಮ್ಮೆ ಕೋಣ. ಇದು ಒಳ್ಳೆ ಉತ್ಕೃಷ್ಟವಾಗಿರುತ್ತೆ ಕ್ರಾಸಿಂಗ್ ಮಾಡ್ಲಿಕ್ಕೆ. ಮತ್ತೆ ಎಮ್ಮೆ ಬಂದು ಇದು ಜಾಫರಾಬಾದಿ ನಿಮ್ಗೆ ಫ್ಯಾಟ್ ಎಂಟು ಫ್ಯಾಟ್ ಬರುತ್ತೆ, ವರ್ಷ ಪೂರ್ತಿ ಹಾಲು ಕರೆಯುತ್ತೆ.
ಇವತ್ತಿನ ಎಕ್ಸಿಬಿಷನ್ಗೆ ಇವನೇ
ಖಂಡಿತ ಏನ್ ಮಾತಾಡಲ್ಲ, ಬನ್ನಿ. ಗುಜರಾತ್ ಅಲ್ಲಿ ಸಿಗತ್ತೆ, ಪೋರ್ ಬಂದರ್ ಅದ್ಬಿಟ್ರೆ ಸೌತ್ ಆಫ್ರಿಕಾ ಕಾಡು ಕಡೆ ಸಹ ಸಿಗತ್ತೆ. ಇದೆಲ್ಲ ದಿನಕ್ಕೆ ನಿಮ್ಗೆ ಒಂದ್ ಹದಿನೆಂಟರಿಂದ ಇಪ್ಪತ್ತೆರಡು ಲೀಟರ್ ತನಕ ಕೊಡುತ್ತೆ. ನಮ್ಮಲ್ಲಿ ಈಗ ಒಂದ್ ಇಪ್ಪತ್ತೆರಡು ಲೀಟರ್ ಕರೆಯುತ್ತೆ. ಈಗ ಒಂದ್ ಎರಡು ತಿಂಗಳು ಪ್ರೆಗ್ನೆಂಟ್.
ಸರ್, ಇದು ನಮ್ ದೇಶದ ದೇಶಿ ತಳಿ
ನಮ್ಮ ದೇಶಿ ತಳಿನೇ ಸರ್ ಇದು. ಎಮ್ಮೆಗಳಲ್ಲಿ ಜಾಫರಾಬಾದಿ ತಳಿ ಅಂತ ಇದು. ಇದು ಬಂದು ನಮ್ಮ ಕಾಂಕ್ರೇಜ್ ತಳಿ, ಭಾರತೀಯ ದೇಶಿ ತಳಿನೇ ಇದನ್ನು. ಇದು ಒಳ್ಳೆ ಹಾಲು ಕೊಡೋ ತಳಿ ಇದು. ಇದು ಮಹಾರಾಷ್ಟ್ರದ ಲಾಲ್ ಕಂದಾರಿ ಅಂತ ಒಳ್ಳೆ ವ್ಯವಸಾಯಕ್ಕೆ ಒಳ್ಳೆ ತಳಿ ಇದು. ಮಹಾರಾಷ್ಟ್ರದಲ್ಲಿ ಒಳ್ಳೆ ವ್ಯವಸಾಯ ಮಾಡ್ತವೆ. ಹಾಲು ಒಂದ್ ಎರಡರಿಂದ ಮೂರ್ ಲೀಟರ್ ಕೊಡುತ್ತೆ ಅಷ್ಟೇ. ಇದು ತಾರ್ ಪಾರ್ಕರ್ ಅಂತ ಈಗ ನಾವು ತಂದಿರೋ ಪಾಕಿಸ್ತಾನದಿಂದ ತರಿಸಿರೋದು. ಈಗ ನಮ್ಮ ತಾರ್ ಮರುಭೂಮಿನಲ್ಲಿರುವ ಹಸುಗೆ ತಾರ್ ಪಾರ್ಕರ್ ಅಂತಾರೆ. ನಮಗೆ ರಾಜಸ್ಥಾನದಲ್ಲೂ ಸಹ ಸಿಗತ್ತೆ. ಒರಿಜಿನಲ್ ಇರೋದು ಈ ರೀತಿ ಇರುತ್ತೆ. ಒಳ್ಳೆ ಹಾಲು ಕೊಡ್ತವೆ ಇವು. ಬಿಸಿಲುಗಾಲದಲ್ಲಿ ಐವತ್ತು ಡಿಗ್ರಿ ಬಿಸಿಲು ತಡಿತವೆ, ಚಳಿಗಾಲದಲ್ಲಿ ಮೈನಸ್ ಐದು ಡಿಗ್ರಿಗೂ ತಡೆಯುತ್ತೆ. ಒಂದ್ ದಿನಕ್ಕೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಮರಳಗಾಡಲ್ಲಿ ಓಡಾಡಂತ ಹಸು.
ಸೊ ನೀವ್ ಹೇಳ್ದಂಗೆ ಇವತ್ತಿನ ಕೃಷಿ ಮೇಳ ಕ್ಲೈಮೇಟ್ ಸ್ಮಾರ್ಟ್ ಅನ್ನಂಗೆ ಹಸು ಸರಿಯಾಗಿದೆ.
ಹಾ ಏನು ಆಗಲ್ಲ ಸರ್, ಯಾವ ಕ್ಲೈಮೇಟ್ ಆದ್ರೂ ಬಿಡಿ.
ಇದು ಗಂಗಾ ತೀರ ತಳಿ. ನಮ್ ಗಂಗಾ ನದಿ ಯು ಪಿ ನಲ್ಲಿ ಹರಿಯತ್ತಲ್ಲ, ವಾರಣಾಸಿ ಕಡೆ, ಆ ಭಾಗದಲ್ಲಿ ಸಿಗತ್ತೆ ಇದು. ಇದು ಒಳ್ಳೆ ಹಾಲು ಕೊಡೋ ಇಳುವರಿ ತಳಿನೇ, ನಮ್ ದೇಶಿ ತಳಿ ಇದು. ಇದು ನಮ್ಮ ಹಳ್ಳಿಕಾರ್ ತಳಿ. ಹಳ್ಳಿಕಾರ್ ನೀವು ನೋಡಿರ್ತೀರ ನಮ್ ಲೋಕಲ್ ಅಲ್ಲಿ ಇರುವಂತ ಹಸುನ. ಇದೇನು ಇದ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಾಗಿಲ್ಲ, ಹಾಲು ಕೊಡತ್ತೆ ಮತ್ತೆ ವ್ಯವಸಾಯಕ್ಕೂ ಯೋಗ್ಯವಾಗಿರುತ್ತೆ. ಇದು ಮಲ್ನಾಡ್ ಗಿಡ್ಡ ತಳಿ, ನಮ್ಮ ಮಂಗಳೂರು, ಧರ್ಮಸ್ಥಳ, ಚಿಕ್ಕಮಗಳೂರು ಕಡೆ, ಶಿವಮೊಗ್ಗ ಕಡೆ ಸಿಗುತ್ತೆ. ಮನೆಗಳು ಚಿಕ್ಕದಾಗಿ ನಾಯಿ ಸಾಕೋ ಬದಲು ಒಂದು ಹಸು ಸಾಕೊಂಡ್ರೆ ಆರಾಮಾಗಿ ಬೆಳಗ್ಗೆ ಸಂಜೆ ಒಂದೊಂದ್ ಲೀಟರ್ ಹಾಲು ತಗೊಂಬೋದು. ಒಳ್ಳೆ ಉತ್ಕೃಷ್ಟವಾದ ಹಸು ಇದು, ಚಿಕ್ಕದಾಗಿರುತ್ತೆ. ಅದ್ ಬಿಟ್ರೆ ನೆಕ್ಸ್ಟ್ ನೋಡಿ, ಇದು ಸಾಹಿವಾಲ್ ಹಸು, ಪಂಜಾಬ್ ಕಡೆ ಸಿಗತ್ತೆ. ಒಳ್ಳೆ ಹಾಲು ಕಡೆ ಕೊಡೋ ಇಳುವರಿ ತಳಿ ಇದು. ನಿಮ್ಗೆ ಒಂದ್ ಹದಿನೈದು ಲೀಟರ್ ತನಕ ಕೊಡ್ತಾ ಇದೆ ನಮ್ಮಲ್ಲಿ. ಇದು ಕಪಿಲ ಹಸು ಅಂತ, ಪೂರ್- ಪೂರ್ತಿ ಜೆಡ್ ಬ್ಲಾಕ್ ಇದು ನೋಡಿ. ಎಲ್ಲಿಂದ ಎಲ್ಲಿ ನೋಡ್ರು ಪೂರ್ತಿ ಕಪ್ಪೆ ಇರುತ್ತೆ, ಒಂದು ವೈಟ್ ಪ್ಯಾಚ್ ಇಲ್ಲ ಇದರಲ್ಲಿ. ಅದರಿಂದ ಇದನ್ನ ಕಪಿಲ ಅಂತಾರೆ. ಕಪಿಲ ಅಂದ್ರೆ ಸಂಸ್ಕೃತದಲ್ಲಿ ಕಪಿಲ ಅಂತಾರೆ, ಕನ್ನಡದಲ್ಲಿ ಕಪ್ಪು ಅಂತ. ಇದು ನಮ್ಮ ಗುಜರಾತ್ ಅಲ್ಲಿ ರಮೇಶ್ ಭೈ ಹತ್ರ ತಂದಿರೋದು. ಇದ್ರ ಬೆಲೆ ನಾಲ್ಕೂವರೆ ಲಕ್ಷ. ಇದ್ರ ತಾಯಿ ಇಪ್ಪತ್ತಾರು ಲೀಟರ್ ಹಾಲು ಕರೆಯುತ್ತೆ. ನಮ್ ಗೋಶಾಲೆನಲ್ಲಿ ಗಿರ್ ಹಸುಗೆ ಬ್ರೀಡಿಂಗ್ ಆಗಿ ತಂದಿದೀವಿ. ಯಾರಾದ್ರು ಕ್ರಾಸಿಂಗ್ ಬೇಕಾದ್ರೆ ಗಿರ್ ಕ್ರಾಸ್ ಮಾಡ್ಸ್ಕೊಳಕ್ ಬಂದ್ರೆ ನಮ್ ಗೋಶಾಲೆ ಕ್ರಾಸ್ ಮಾಡ್ಕೊಡ್ತೀವಿ. Pure breed. ಇದು ನಮ್ಮ ಮಹಾರಾಷ್ಟ್ರ ಡಾಂಗಿ ತಳಿ ಅಂತ. ಇದು ಬ್ರೀಡಿಂಗ್ ಬುಲ್ಲೆ ನಾವು ತಂದಿದೀವಿ ನೋಡ್ಲಿಕ್ಕೆ. ಯಾರ ಹತ್ರ ಡಾಂಗಿ ಹಸುಗಳು ತಗೊಂಡಿರ್ತಾರೆ, ಸೆಮೆನ್ ಇಲ್ಲಪ್ಪ ನಾವು ಕ್ರಾಸ್ ಮಾಡೋದು ಹೇಗೆ ಅನ್ನೋರು ಇದ್ರೆ ತಗೊಂಡ್ಬಂದ್ರೆ ಕ್ರಾಸ್ ಮಾಡ್ಕೊಡ್ತೀವಿ. ಸೆಮೆನ್ ಬೇಕಾದ್ರೆ ಸೆಮೆನು ಸಿಗತ್ತೆ ನಮ್ಮಲ್ಲಿ. ಇದು ನಮ್ಮ ಕೇರಳ ಪ್ರಾಂತದ್ದು ವೆಚೂರ್ ತಳಿ ಇವೆರಡು. ಈ ಕೆಂಪುಗಿರೋ ಮೂರು ವೆಚೂರು, ಈ ಕಪ್ಪುಗಿರೋ ಕಾಸರಗೋಡು ತಳಿ. ಈ ಚಿಕ್ಕ ಚಿಕ್ಕದಾಗಿರುತ್ತೆ, ಆರಾಮಾಗಿ ಮನೇಲಿ ಸಾಕೊಂಬೋದು. ಮನೆ ಹಾಲು, ಕಾಫಿ, ಟೀ, ಒಳ್ಳೆ ಹಾಲು ಮಕ್ಕಳಿಗೆ ಈಗಿನ ಕಾಲದಲ್ಲಿ ಕುಡಿಸಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಆರೋಗ್ಯ ಕೊಡುತ್ತೆ. ಈಗ ನಮ್ಮ ಗೋಶಾಲೆಯಲ್ಲಿರೋ ಎಲ್ಲಾ ಪ್ರತಿಯೊಂದು ತಳಿಗಳು ನೀವು ನೋಡಿದೀರಾ. ಇನ್ನ ಹೆಚ್ಚಿಗೆ ಮಾಹಿತಿ ಬೇಕು ಅಂದ್ರೆ ನಮ್ಮ ಗೋಶಾಲೆಯಲ್ಲಿ ಬಂದು ಅಲ್ಲಿ ಇಪ್ಪತ್ತೊಂಬತ್ತು ತಳಿ ಇದೆ. ಈಗ ಇದ್ರ ಬಗ್ಗೆ ಏನೇನು ಪ್ರಾಡಕ್ಟ್ಸ್ ಮಾಡ್ತೀವಿ ಅಂತ ನೀವು ನೋಡ್ಬೋದು, ಬನ್ನಿ ತೋರಿಸ್ತೀವಿ ನೋಡಿ. ಇದು ನಮ್ಮ ಹಸುರು ಸಗಣಿಯಿಂದ ಬೆರಣಿ ಮಾಡ್ತೀವಿ. ಬೆರಣಿ ನೋಡಿ, ಇಲ್ಲಿಗೆ ಇದು ಇಷ್ಟೇ ಐವತ್ತು ರೂಪಾಯಿ ಹೋಗುತ್ತೆ, ಒಂದ್ ಕೆಜಿ ಸಹ ಇಲ್ಲ ಇದು. ಅದರಿಂದ ದೇಸಿ ಹಸುಗಳು ಸಾಕಿದ್ರೆ ಬೆರಣಿ ಉಪಯೋಗ ಆಗುತ್ತೆ. ಇದು ಅಗ್ನಿಹೋತ್ರಕ್ಕೆ ಉಪಯೋಗ ಮಾಡ್ಬೋದು, ಅಥವಾ ಸಾಯಂಕಾಲ ಸೊಳ್ಳೆಯಲ್ಲಿದ್ದಾಗ ಮನೇಲಿ ಹೊಗೆ ಹಾಕೊಂಬೋದು ಸಾಂಬ್ರಾಣಿ ತರ. ನೆಕ್ಸ್ಟ್ ನಮ್ಮ ಗೋಶಾಲೆ ಇರೋ ಹಾಲುಗಳು ಕಾಯಿಸಿ ಮೊಸರು ಮಾಡಿ ಹಳೆ ಕಾಲದ ತರ ಬೆಣ್ಣೆ ಕೋಲಲ್ಲಿ ಕಡ್ದು ಬೆಣ್ಣೆ ಮಾಡಿ ಮತ್ತೆ ಅದನ್ನ ತುಪ್ಪ ಮಾಡೋದು ಇದು ನಮ್ಮ ಗೋಶಾಲೆ. ಮೂರು ವೆರೈಟಿ ಇದೆ ತುಪ್ಪಗಳಲ್ಲಿ. ಒಂದು ಗಿರ್ ಮಾಡ್ತೀವಿ, ಇನ್ನೊಂದು ಮಲ್ನಾಡ್ ಗಿಡ್ಡ ಮಾಡ್ತೀವಿ, ಇನ್ನೊಂದು ಕೂನೂರ್ ಮಾಡ್ತೀವಿ. ಕೂನೂರಲ್ಲಿ ಒಂದು ಮ್ಯಾಜಿಕ್ ತೋರಿಸ್ತೀವಿ ನೋಡಿ ನಿಮ್ಗೆ. ನಮ್ ತುಪ್ಪ ನೀವು ಮುಚ್ಚಳ ತೆಗೆದು ಉಲ್ಟಾ ಹಾಕಿದ್ರು ಬೀಳಲ್ಲ. ಇದು ಪುಂಗನೂರ್ ತಳಿ. ಏನಪ್ಪ ಮ್ಯಾಜಿಕ್ ಅನ್ಬೋದು ನೋಡಿ ನೀವು, ಯಾವ ಕಾರಣಕ್ಕೂ ಚೆಲ್ಲಲ್ಲ. ಬಿಸಿಲೇನಾರು ಇದ್ದು ನೀವು ಆಚೆ ಕಡೆ ಇಟ್ಟರೆ ಮಾತ್ರ ಇಲ್ಲಿ ಲಿಕ್ವಿಡ್ ಆಗಲ್ಲ. ಇಲ್ಲಿರೋ ಈ ಕ್ಲೈಮೇಟ್ಗೆಲ್ಲ ಇದು ಚೆಲ್ಲಲ್ಲ. ಪುಂಗನೂರ್ದು ಬಹಳ ವಿಶೇಷ. ಇದು ಬಿಟ್ರೆ ಮಲ್ನಾಡ್ ಗಿಡ್ಡ ತುಪ್ಪ ಒಂದ್ ಮಾಡ್ತೀವಿ. ಯಾಕಂದ್ರೆ ನಮ್ದಲ್ಲಿ ಇಪ್ಪತ್ತೊಂಬತ್ತು ದೇಸಿ ತಳಿ ಇದೆ. ಈ ಮೂರ್ ತಳಿಗಳು ಸ್ವಲ್ಪ ನಮ್ಮಲ್ಲಿ ಹಾಲು ಜಾಸ್ತಿ ಕೊಡೋದ್ರಿಂದ ಆ ತಳಿ ಮಾತ್ರ ಮಾಡ್ತಾ ಇದೀವಿ. ಬೇರೆ ತಳಿ ಬೇಕು ಅಂದ್ರೆ ಮಾಡ್ಕೊಡ್ತೀವಿ ಅಂತ. ಇದು ನಮ್ಮ ಗೋಶಾಲೆಯಲ್ಲಿರುವಂತಹ ಗೊಬ್ಬರದ್ದು ನಾವು ಅದೇ ಈಗ ಜೀವಾಮೃತ ಮಾಡಿ ಬೆರಣೆ ಎಲ್ಲ ಮಾಡಿ ಉದಿರೋ ಸಗಣಿನ ನಾವು ಅದು ಎರೆಹುಳ ಗೊಬ್ಬರ ಮಾಡಿ ವರ್ಮಿ ಕಾಂಪೋಸ್ಟ್ ಮಾಡಿ ಮಾಡ್ತಾ ಇದೀವಿ. ಏನಕ್ಕೆ ಅಂದ್ರೆ ಸಿಟಿಗಳಲ್ಲೆಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ ತೊಟ್ಟಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಗಿಡ ಸಾಕಿರ್ತಾರೆ, ಅವ್ರ ಗೊಬ್ಬರ ಎಲ್ಲ ಸುಮ್ಮನೆ ಯೂರಿಯಾ ಡಿ ಎ ಪಿ ಹಾಕೋ ಬದಲು ವರ್ಮಿ ಕಾಂಪೋಸ್ಟ್ ಹಾಕಿ ಬಳಕೆ ಮಾಡಿ. ಅಥವಾ ರೈತರಿಗೆ ಯಥೇಚ್ಛವಾಗಿ ಬೇರೆ ಕ್ವಾಂಟಿಟಿ ಬೇಕು, ಐವತ್ತು ಕೆಜಿ, ನೂರು ಕೆಜಿ, ಐನೂರು ಕೆಜಿ ಬೇಕಾದ್ರೆ ನಮ್ಮ ಗೋಶಾಲೆಯಲ್ಲಿ ಸಿಗುತ್ತೆ. ಸಾವಯವ ಪದಾರ್ಥಗಳಾಗಿ ನೀವು ಆರಾಮಾಗಿ ಬಳಕೆ ಮಾಡಿ, ಇದು ಉಪಯೋಗ ಮಾಡಿ. ಇದು ಬಿಟ್ರೆ ನಮ್ಮದೇ ತೋಟದಲ್ಲಿ ಶುದ್ಧ ಆರ್ಗ್ಯಾನಿಕ್ ಜಾಗರಿ ಮಾಡ್ತಾ ಇದೀವಿ. ನಮ್ದೇ ಗೊಬ್ಬರ ಯೂಸ್ ಮಾಡಿ ಜೀವಾಮೃತ ಇಂದ ಕಬ್ಬು ಬೆಳೆದು ಏನು ಬಳಕೆ ಮಾಡಿದ್ರೆ ಕೆಮಿಕಲ್ ಇಲ್ದಿರ ಮಾಡಿದೀವಿ ನೋಡಿ. ಇದು ಬೆಲ್ಲ ಸಿಗತ್ತೆ. ಬೆಲ್ಲದಲ್ಲಿ ನಿಮ್ಗೆ ಇದು ಬಕೀಟು, ಅಚ್ಚು ಮತ್ತೆ ಸಕ್ಕರೆ ಪುಡಿ ಸಹ ಸಿಗತ್ತೆ ನಮ್ಗೆ. ಅದ್ ಬಿಟ್ರೆ ಇನ್ನು ನಮ್ಮ ಗೋಶಾಲದಲ್ಲಿ ಈಗ ಎತ್ತುಗಳಾದ್ರೆ ಏನಪ್ಪಾ, ಓರಿ ಆದ್ರೆ ಏನ್ ಮಾಡೋದು ಅಂತ ಜನ ಯೋಚನೆ ಮಾಡ್ತಾರೆ. ನಾವು ಅದನ್ನ ಟ್ರೈನ್ ಅಪ್ ಮಾಡಿ ಎತ್ತಿನ ಗಾಣ ಮಾಡಿದೀವಿ. ಎತ್ತಿನ ಗಾಣದಲ್ಲಿ ನಮ್ಮ ಗೋಶಾಲೆನೆಲ್ಲ ಬಂದ್ರೆ ನೀವು ನೋಡ್ಬೋದು, ಒಂದ್ ಮೂರ್ ಗಾಣ ಮಾಡಿದೀವಿ. ಆಲ್ ಓವರ್ ಇಂಡಿಯಾ ಎಲ್ಲ ಬೇಕಾದ್ರೂ ಸಪ್ಲೈ ಕಳಿಸ್ತೀವಿ. ಕೊರಿಯರ್ ಚಾರ್ಜ್ ಜಾಸ್ತಿ ಆಗ್ಬೋದು ಅಷ್ಟೇ. ಪ್ರತಿಯೊಂದು ಆಹಾರಕ್ಕೆ ನಾವು ದಿನನಿತ್ಯ ಯಾವ್ಯಾವ ಬಳಕೆ ಮಾಡ್ತೀವೋ ಎಲ್ಲಾ ರೀತಿ ನಮ್ಮಲ್ಲಿ ಎಣ್ಣೆಗಳು ಸೌಲಭ್ಯ ಇದೆ. ಇದು ಬಿಟ್ರೆ ನೀವು ಇನ್ನು ನಮ್ಮ ಸಿರಿಧಾನ್ಯಗಳಿಗೆಲ್ಲ ಹೆಚ್ಚು ಎಲ್ಲಾ ಮನೆಗಳಲ್ಲೂ ಸಿರಿಧಾನ್ಯ ಬಳಕೆ ಮಾಡ್ತೀರಾ, ಅದು ಸಹ ನಮ್ಮ ತೋಟಗಳಲ್ಲಿ ನಮ್ಮ ರೈತರ ಕಡೆಯಿಂದ ಬೆಳೆಸ್ತಾ ಇದೀವಿ. ಪ್ರತಿಯೊಂದು ಆರ್ಗ್ಯಾನಿಕ್ ಆಗಿರುತ್ತೆ ನಮ್ಮ ಗೋಶಾಲೆ.
Sir Krishna sir, thank you so much.
sir ಹೇಳಿ sir.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಈ ಬಿಸಿ ಸ್ಕೆಡ್ಯೂಲ್ ಅಲ್ಲಿ, ಈ ಎಕ್ಸಿಬಿಷನ್ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ನಿಮ್ಮ ನಿಮ್ಮ ಗೋಶಾಲೆಯಲ್ಲಿ ಏನೇನಾಗುತ್ತೆ ಅಂತ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀರಾ.
ಆಗ್ಲಿ ಸರ್, ಇರ್ಲಿ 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 ಸರ್, ಖಂಡಿತ ಖಂಡಿತ ಸರ್.
ಇದು ನಮ್ಮ ಪಾರ್ಟ್ನರ್ಸ್ ತುಂಬಾ ಯೂಸ್ ಆಗಿದೆ ಮಾಹಿತಿ.
ಇನ್ನ ಇನ್ ನಡೀತಾ ಇದೆ. ಪ್ರತಿಯೊಂದು ಮಾಹಿತಿ ರೈತರು ಎಲ್ಲರೂ ತಿಳ್ಕೊಳ್ಳಿ, ಬಂದು ಆಸಕ್ತಿ ಇರೋರು ಪಾಲ್ ಪಾಲ್ಗೊಳ್ಳಿ.
Thank you sir, thank you, thank you, thank you.
ಎಲ್ಲರಿಗೂ ಒಳ್ಳೇದಾಗ್ಲಿ.
Partners, Sri Krishna Goshala ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಕ್ಕಿದೆ ಅನ್ಕೊಂತೀನಿ. ಹಾಗೆ ಇದ್ರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಂತೂ ಮರೀಲೇಬೇಡಿ.
ಹೇಳ್ ಹೇಳ್ಬಿಡಿ ಅದು ಎತ್ಕೊಂಡು ಹೋಗಿ.
Thank you.